ಕಪೋತಗಿರಿ ವನಸಿರಿ ದರ್ಪಣದ ವೀಕ್ಷಕರನ್ನ ಇಂದು ಈ ಮುಖದ ಮೇಲಿನ ಮೊಡವೆಗಳು ಮತ್ತು ಅವುಗಳದೇ ಕಾರಣದಿಂದ ಉಂಟಾಗುವ ಕಪ್ಪು ಕಲೆಗಳು ಅಥವಾ ಈ ಇಂಗ್ಲಿಷ್ನಲ್ಲಿ ಪಿಗ್ಮೆಂಟೇಷನ್ ಎಂದು ಕರೆಯತಕ್ಕಂತಹ ಈ ಚರ್ಮದ ಒಂದು ಜಿಗುಟು ಸ್ವಭಾವದ, ತೀರ ಮೊಂಡ ಸ್ವಭಾವದ ಈ ಚರ್ಮದ ಕಾಯಿಲೆ ಬಹುಶಃ ಯಾವ ಚಿಕಿತ್ಸೆಗೂ ಇದು ಪರಿಹಾರವಾಗುವುದೇ ಇಲ್ಲ ಎಂದು ಜನರು ಭಾವಿಸಿಕೊಂಡು ಈ ಮುಖದ ಮೇಲಿನ ಕಪ್ಪು ಕಲೆಗಳಿಂದಾಗಿ ಎಷ್ಟೋ ಜನರು ಮಾನಸಿಕ ಕೀಳರಿಮೆಯನ್ನ ಅನುಭವಿಸುತ್ತಿರುತ್ತಾರೆ. ಅಂತಹ ಜನಗಳಿಗೆ ಈ ನಮ್ಮ ಋಷಿಮುನಿ ಶಾಸ್ತ್ರಕಾರರು ಕೆಲವೊಂದು ಕಾಡು ಮೂಲಿಕೆಗಳನ್ನು ಬಳಸಿಕೊಂಡು ಈ ಕಪ್ಪು ಕಲೆಗಳನ್ನು ನಿವಾರಣೆ ಮಾಡಿಕೊಳ್ಳಬಹುದೆಂದು ಹೇಳಿದ್ದಾರೆ. ಅದರಂತೆ ಈಗ ಒಂದು ಮೂಲಿಕೆಯ ದರ್ಶನವನ್ನು ನಿಮಗೆ ತೋರಿಸುತ್ತೇನೆ. ಈ ಮೂಲಿಕೆಯ ಪ್ರಯೋಜನ ನೀವು ಈ ಮುಖದ ಮೇಲಿನ ಕಪ್ಪು ಕಲೆಗಳು, ಮೊಡವೆಗಳು, ಪಿಗ್ಮೆಂಟೇಷನ್ಗಾಗಿ ಪ್ರಯೋಗಿಸಿ ನೋಡಬಹುದು. ಅದು ಈ ವನಸ್ಪತಿ ಕಾಡು ಕಿರುಕುಸಾಲೆ ಎಂದು. ವೀಕ್ಷಕರೇ, ಇದು ಕಿರುಕುಸಾಲೆ ಸೊಪ್ಪು. ಈ ಬಜಾರದಲ್ಲಿ ಈ ಪಲ್ಯ ಮಾಡುವುದಕ್ಕಾಗಿ ಕಿರುಕುಸಾಲೆ ಸೊಪ್ಪು ಎಂದು ಮಾರುತ್ತಿರುತ್ತಾರೆ. ಅದರದೇ ಜಾತಿ. ಆದರೆ ಇದು ಕಾಡಿನಲ್ಲಿ ಸ್ವತಂತ್ರವಾಗಿ ಬೆಳೆಯುವ ಗಿಡವಾದ್ದರಿಂದ ಇದನ್ನು ಕಾಡು ಕಿರುಕುಸಾಲೆ ಸೊಪ್ಪು ಎಂದು ಕರೆಯುತ್ತಾರೆ. ಇದರ ಉಪಯೋಗ ಹಲವಾರು ಸಮಸ್ಯೆಗಳಿಗೆ ಹಲವಾರು ರೀತಿಯಿಂದ ಇದು ಪ್ರಯೋಜನವಾಗುತ್ತಿರ್ತದೆ. ಆದ್ದರಿಂದ ಈ ಕಿರುಕುಸಾಲೆ ಬೇರನ್ನು, ಗಿಡವನ್ನು ಸಂಪೂರ್ಣ ಕಿತ್ತುಕೊಂಡು ಇದನ್ನು ನೆರಳಿನಲ್ಲಿ ಒಣಗಿಸಿ ಆ ನಂತರ ಬೆಂಕಿ ಹಚ್ಚಿ ಸುಡಬೇಕು. ಸುಟ್ಟು ಈ ಭಸ್ಮವನ್ನು ಒಂದು ಗುಂಡಿನಿಂದ ಸೂಕ್ಷ್ಮವಾಗಿ ಅರೆದು ಒಂದು ಅಗಲವಾದ ಪಾತ್ರೆಗೆ ಬಟ್ಟೆಯನ್ನು ಕಟ್ಟಿ ಅದರ ಮೇಲೆ ಈ ಬೂದಿಯನ್ನು ಹಾಕಿ ತಿಕ್ಕಿ ಸೋಸಿಕೊಳ್ಳಬೇಕು. ಅಂದರೆ ನಯವಾದ ಸೂಕ್ಷ್ಮವಾದ ಚೂರ್ಣ ತಯಾರಾಗುತ್ತದೆ. ಇದರ ಜೊತೆಗೆ ಈ ಆಯುರ್ವೇದ ಔಷಧಿ ಮಾರುವ ಅಂಗಡಿಯಲ್ಲಿ ಸೈಂಧವ ಲವಣ ಅಥವಾ ರಾಕ್ ಸಾಲ್ಟ್ ಎಂದು ಒಂದು ಉಪ್ಪು ಸಿಗುತ್ತದೆ. ಈ ಉಪ್ಪನ್ನು ಸುಮಾರು 10 ಗ್ರಾಂನಷ್ಟು ತೆಗೆದುಕೊಂಡು ಬಂದು ಅದನ್ನು ನುಣ್ಣಗೆ ಅರೆದು ಸೂಕ್ಷ್ಮ ಪುಡಿಯನ್ನಾಗಿ ತಯಾರಿಸಿಟ್ಟುಕೊಳ್ಳಬೇಕು. ಮೊದಲಿಗೆ ರಾತ್ರಿ ಸಮಯದಲ್ಲಿ ಈ ಕಿರುಕುಸಾಲೆ ಸೊಪ್ಪಿನ ಸುಟ್ಟ ಬೂದಿಯನ್ನು ಒಂದು ಸ್ಟೀಲ್ ಲೋಟದಲ್ಲಿ ಹಾಕಿ ಅದರ ಮೇಲೆ ಸ್ವಲ್ಪ ನೀರನ್ನು ಹಾಕಿ ನೆನೆಸಿಡಬೇಕು. ಮುಂಜಾನೆ ಈ ನೆನೆದ ಬೂದಿಯ ಕಲ್ಕವನ್ನು ಚೆನ್ನಾಗಿ ತಿರುವಿ ಮಿಶ್ರ ಮಾಡಿಕೊಂಡು ಮುಖದ ಮೇಲಿನ ಕಪ್ಪು ಕಲೆಗಳ ಮೇಲೆ ಗಾಢವಾಗಿ ಲೇಪಿಸಿ ಸುಮಾರು ಅರ್ಧ ಗಂಟೆಯಷ್ಟಾದರೂ ಅದು ಮುಖದ ಮೇಲೆ ಇರಲು ಬಿಡಬೇಕು. ಸುಮಾರು 45 ನಿಮಿಷಗಳ ನಂತರ ಸಾಧಾರಣ ಬಿಸಿ ನೀರಿನಿಂದ ಮುಖವನ್ನು ತೊಳೆದುಕೊಂಡು ಆ ಕಪ್ಪು ಕಲೆಗಳ ಮೇಲೆ ಈ ಸೈಂಧವ ಲವಣದ ಸೂಕ್ಷ್ಮ ಚೂರ್ಣವೇನು ಇರುತ್ತದ ಎಲ್ಲ ಅದನ್ನು ತೆಗೆದುಕೊಂಡು ಆ ಕಲೆಗಳ ಮೇಲೆ ನಯವಾಗಿ ತಿಕ್ಕುತ್ತಿರಬೇಕು. ಹೀಗೆ ಮಾಡುವುದರಿಂದ ಮುಖದ ಮೇಲಿನ ಕಪ್ಪು ಕಲೆಗಳು ಅವು ಎಷ್ಟೇ ವರ್ಷಗಳಿಂದ ಕಾಣುತ್ತಿದ್ದರೂ ಖಂಡಿತ ಆ ಕಲೆಗಳು ನಿವಾರಣೆಯಾಗುತ್ತವೆ ಎಂದು ಶಾಸ್ತ್ರದ ಒಂದು ಸದಾಶಯ ಇದೆ. ಇದನ್ನು ಬಳಸಿ ಇದರ ಸಾಫಲ್ಯವನ್ನು ಪಡೆದಂಥವರು ಕೂಡ ಹೇಳಿದ ಅನುಭವವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ವೀಕ್ಷಕರೇ, ಇದು ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿ ನೋಡಿ. ಇದು ಅಡವಿಯಲ್ಲಿ, ಹೊಲ ಗದ್ದೆಗಳಲ್ಲಿ ಇತ್ಯಾದಿ ಕಡೆ ಬೆಳೆಯುತ್ತಿರುತ್ತದೆ. ಈ ಬಜಾರದಲ್ಲಿ ಮಾರುವ ಕಿರುಕು ಸಾಲೆಗೂ ಇದಕ್ಕೂ ಸ್ವಲ್ಪ ಭಿನ್ನತೆ ಏನೆಂದರೆ, ಇದಕ್ಕೆ ಔಷಧೀಯ ಗುಣಗಳು ಹೆಚ್ಚು ಎಂದು ಹೇಳಬಹುದು. ಇದು ತನ್ನಿಂದ ತಾನೇ ಕಾಡಿನ ಹೊಲಗದ್ದೆಗಳಲ್ಲಿ ಈ ರೀತಿ ಬೆಳೆದಿರುತ್ತದೆ. ಸಾಕಷ್ಟು ವ್ಯಾಪಕ ಪ್ರಮಾಣದಲ್ಲಿ ಅಡವಿಯಲ್ಲಿ ಬೆಳೆದಿರುತ್ತದೆ. ಇದನ್ನು ಸಂಗ್ರಹಿಸಿಟ್ಟುಕೊಂಡು ಇದರ ಪ್ರಯೋಜನವನ್ನು ಪಡೆದು ಈ ಜೀವ ಹಿಂಡುವ, ಮುಜುಗರಕ್ಕೆ ಒಳಪಡಿಸುವ ಈ ಮೊಡವೆಗಳು, ಕಪ್ಪು ಕಲೆಗಳಿಂದ ಮುಕ್ತಿಯನ್ನು ಪಡೆಯಬಹುದೆಂದು ನಿಮ್ಮಲ್ಲಿ ವಿನಂತಿಸುತ್ತಾ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುತ್ತೇನೆ. ನಮಸ್ಕಾರಗಳು.